ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ 2020ರ ನಂತರ ಸಾಲು ಸಾಲು ಸಾವುಗಳು ಆಘಾತವನ್ನೇ ನೀಡಿವೆ. ಅದರಲ್ಲೂ ಪ್ರೀತಿಸಿ ಮದುವೆಯಾಗಿದ್ದ ಹಲವು ಜೋಡಿಗಳು ವಿಧಿಯ ಆಟಕ್ಕೆ ಈಗ ನರಳುವ ಪರಿಸ್ಥಿತಿ ಬಂದಿದೆ. ಅಭಿಮಾನಿಗಳು ಕೂಡ ತಮ್ಮ ನೆಚ್ಚಿನ ನಟ ಮತ್ತು ನಟಿಯರು ಗಂಡ ಮತ್ತು ಹೆಂಡತಿ ಕಳೆದುಕೊಂಡು ಪರದಾಡ್ತಿರುವ ರೀತಿ ನೋಡಿ ಕಣ್ಣೀರು ಹಾಕ್ತಿದ್ದಾರೆ. ಇದೇ ರೀತಿ ನಟ ವಿಜಯ್ ರಾಘವೇಂದ್ರ ಅವರು ಕೂಡ ತಮ್ಮ ಹೆಂಡತಿಯವರನ್ನ ಕಳೆದುಕೊಂಡು ನೋವಿನಲ್ಲಿದ್ದಾರೆ. ಇಂತಹ ಸಮಯದಲ್ಲಿ ವಿಜಯ್ ರಾಘವೇಂದ್ರ ಅವರ ಹೆಂಡತಿ ಅಕಾಲಿಕ ಮರಣ ಹೊಂದಿದ್ರು. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದ ಹೆಂಡತಿಯ ಸಾವು ನಟ ವಿಜಯ್ ರಾಘವೇಂದ್ರ ಅವರ ಜೀವನಕ್ಕೆ ತಡೆಯಲಾಗದಷ್ಟು ನೋವು ನೀಡಿದೆ. 2007 ಆಗಸ್ಟ್ 26ರ ಭಾನುವಾರದಂದು ನಟ ವಿಜಯ್ ರಾಘವೇಂದ್ರ ಅವರು ಸ್ಪಂದನ ಅವರ ಜೊತೆಗೆ ಮದುವೆಯಾಗಿ ಸಪ್ತಪದಿ ತುಳಿದಿದ್ರು. ಈ ಮೂಲಕ ತಾವು ಇಷ್ಟಪಟ್ಟ ಹುಡುಗಿಯ ಜೊತೆಯಲ್ಲೇ ಜೀವನದ ಹೊಸ ಪಯಣ ಆರಂಭ ಮಾಡಿದ್ರು. ಹೀಗಿದ್ದಾಗಲೇ 2023 ಆಗಸ್ಟ್ 7ರ ಸೋಮವಾರ ನಟ ವಿಜಯ್ ರಾಘವೇಂದ್ರ ಅವರ ಬಾಳಲ್ಲಿ ಘೋರ ದುರಂತ ಸಂಭವಿಸಿತು. ಹೌದು, 2023 ಆಗಸ್ಟ್ 7 ಸೋಮವಾರ ನಟ ವಿಜಯ್ ರಾಘವೇಂದ್ರ ಅವರ ಹೆಂಡತಿ ಸ್ಪಂದನ ಅವರು ಮೃತಪಟ್ಟಿದ್ರು. ಹೀಗೆ ಪತ್ನಿಯ ಸಾವಿನ ನಂತರ ನೋವಿನಲ್ಲೇ ದಿನದೂಡ್ತಿರುವ ನಟ ವಿಜಯ್ ರಾಘವೇಂದ್ರ ತಮ್ಮ ಒಬ್ಬನೇ ಮಗನ ಭವಿಷ್ಯಕ್ಕೆ ಸಾಕಷ್ಟು ಕಷ್ಟಪಡ್ತಿದ್ದಾರೆ. ಹೀಗಿದ್ದಾಗಲೇ ಎರಡನೇ ಮದುವೆ ಚರ್ಚೆಯ ನಡುವೆಯೇ ನಟ ವಿಜಯ್ ರಾಘವೇಂದ್ರ ಮಹತ್ವದ ಪೋಸ್ಟ್. ಒಬ್ಬ ಮಗನ ಜೊತೆಗೆ ವಿಜಯ್ ರಾಘವೇಂದ್ರ ಅವರು ಜೀವನದ ಪಯಣ ಮುಂದುವರಿಸಿದ್ದಾರೆ. ಹೀಗೆ ಕನ್ನಡ ಸಿನಿಮಾ ರಂಗದ ದೊಡ್ಡ ಕಲಾವಿದನ ಬಾಳಲ್ಲಿ ವಿಧಿ ಆಟ ಆಡಿದೆ. ಒಂದು ಕಡೆ ಮಗನ ಭವಿಷ್ಯ, ಇನ್ನೊಂದು ಕಡೆ ಪತ್ನಿ ಇಲ್ಲದ ನೋವಿನ ನಡುವೆ ಕೂಡ ನಮ್ಮ ಕನ್ನಡಿಗ ಚಿನ್ನಾರಿ ಮುತ್ತ ವಿಜಯ್ ರಾಘವೇಂದ್ರ ಅವರು ಸಾಲು ಸಾಲು ಸಿನಿಮಾಗಳನ್ನ ಕೂಡ ಇದೀಗ ಮಾಡ್ತಿದ್ದಾರೆ. ಹೀಗಿದ್ರೂ ವಿಜಯ್ ರಾಘವೇಂದ್ರ ಅವರ ಎರಡನೇ ಮದುವೆ ವಿಚಾರ ಎಲ್ಲೆಲ್ಲೂ ದೊಡ್ಡ ಸೌಂಡ್ ಮಾಡ್ತಿದೆ. ಆದರೆ ನಟ ವಿಜಯ್ ರಾಘವೇಂದ್ರ ಅವರ ಹೊಸ ಪೋಸ್ಟ್ ಇಡೀ ಜಗತ್ತಿಗೆ ಎರಡನೇ ಮದುವೆ ಬಗ್ಗೆ ಉತ್ತರ ನೀಡ್ತಿದೆ. ಹೌದು, ಇವತ್ತು ಮೇ 26 ಬಾಲನಟನಾಗಿ ಕನ್ನಡ ಸಿನಿಮಾಗೆ ಎಂಟ್ರಿ ಕೊಟ್ಟಿದ್ದ ನಮ್ಮ ವಿಜಯ್ ರಾಘವೇಂದ್ರ ಅವರು ಹುಟ್ಟಿದ ದಿನ. ಹೀಗೆ ತಮ್ಮ ಹುಟ್ಟುಹಬ್ಬದ ದಿನವೇ ನಟ ವಿಜಯ್ ರಾಘವೇಂದ್ರ ಅವರು ತುಂಬಾ ಸ್ಪೆಷಲ್ ಆಗಿರುವ ಪೋಸ್ಟ್ ಒಂದನ್ನು ಶೇರ್ ಮಾಡಿ ಅಭಿಮಾನಿಗಳ ಕಣ್ಣಲ್ಲಿ ನೀರು ತರಿಸಿದ್ದಾರೆ. 1979 ಮೇ 26 ವಿಜಯ್ ರಾಘವೇಂದ್ರ ಅವರ ಹುಟ್ಟಿದ ದಿನ. ಇದೀಗ 46 ತುಂಬಿ 47ನೇ ವರ್ಷ ಕನ್ನಡಿಗರ ಪ್ರೀತಿಯ ನಟ ರಾಘು ಬಾಳಲಿ ಶುರುವಾಗಿದೆ. ಇಂತಹ ಶುಭ ಸಂದರ್ಭದಲ್ಲಿ ತಮ್ಮ ಹೆಂಡತಿ ನೆನಪು ಮಾಡಿಕೊಂಡು ಪ್ರತಿ ಜನ್ಮದಿನ ಪ್ರತಿದಿನ ನಿನ್ನ ನೆನೆಸಿದ ಮನ, you made my birth special, I love you ಚಿನ್ನ ಅಂತ ಪೋಸ್ಟ್ ಹಾಕುವ ಮೂಲಕ ವಿಜಯ್ ರಾಘವೇಂದ್ರ ಅವರು ಹೆಂಡತಿಯ ನೆನಪನ್ನು ಮಾಡಿಕೊಂಡಿದ್ದಾರೆ. ಅಲ್ಲದೆ ವಿಜಯ್ ರಾಘವೇಂದ್ರ ಅವರ ಎರಡನೇ ಮದುವೆಯ ಬಗ್ಗೆ ಸುಳ್ಳು ಸುದ್ದಿ ಹಬ್ಬಿಸುವ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಎರಡನೇ ಮದುವೆ ಬಗ್ಗೆ ಚರ್ಚೆ ಮಾಡುವ ಜನರಿಗೆ ಖಡಕ್ ಉತ್ತರ ಕೊಟ್ಟಿದ್ದಾರೆ. ಹಾಗೆ ಸದಾ ಪತ್ನಿಯ ನೆನಪಿನಲ್ಲೇ ಇರುವ ವಿಚಾರವನ್ನ ಇಡೀ ಜಗತ್ತಿಗೆ ತಿಳಿಸಿದ್ದಾರೆ. ಹೀಗಾಗಿ ವಿಜಯ್ ರಾಘವೇಂದ್ರ ಅವರ ಅಭಿಮಾನಿಗಳು ಇದೀಗ ಭಾವುಕರಾಗಿದ್ದಾರೆ.